ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಒಬ್ಬರು ಕಮೆಂಟ್ ಹಾಕಿದ್ರು ಸ್ನೇಹಿತರೆ, ಹೇರ್ ಕೇರ್ ಬಗ್ಗೆ ತಿಳಿಸಿ ಅಂತ, ನೀವು ಹೇರ್ ಕೇರ್ ಹೇಗೆ ಮಾಡ್ತೀರಾ ತಿಳಿಸಿ ಅಂತ. ಹಾಗಾಗಿ ಇವತ್ತಿನ ಈ ವಿಡಿಯೋನ ಅಲ್ಲಿಂದನೇ ಶುರು ಮಾಡ್ತೀನಿ. ಹಾಗೆ ಇನ್ನೇ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ, ಸಪೋರ್ಟ್ ಮಾಡಿ. ಇಷ್ಟು ಸ್ನೇಹಿತರೆ, ನಾನು ಡೈಲಿ ವ್ಲಾಗ್ಸ್ ಹಾಕೋಕ್ಕೆ ಆಗಿರಲಿಲ್ಲ, ನಂದು ರೂಟೀನೇ ತಪ್ಪು ಹೋಗಿತ್ತು. ಸ್ವಲ್ಪ ನೆಂಟರು ಬಂದರು, ಆಚೆ ಹೋದ್ವಿ, ಸ್ವಲ್ಪ ತಿರುಗಾಟ ಆಯಿತು, ಹೀಗೆ ಇದೆಲ್ಲ ಕಾರಣದಿಂದ ನನ್ನ ರೂಟೀನೇ ತಪ್ಪು ಹೋಗಿತ್ತು. ಇನ್ನು ನಾನು ಡೈಲಿ ವ್ಲಾಗ್ಸ್ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ಇವಾಗ ನಾನು ಹೇರ್ಗೆ ಆಯಿಲ್ ಅಪ್ಲೈ ಮಾಡೋಣ ಅಂತ ಹೇಳಿ ಬಂದೆ. ಹಾಗೆ ನಿಮ್ಮ ಜೊತೆ ಒಂದೆರಡು ನನಗೆ ಗೊತ್ತಿರೋ ಅಂತ ನಾನು ಪಾಲ್ಸೋ ಅಂತ ಹೇರ್ ಟಿಪ್ಸ್ನ ಕೊಡೋಣ ಅಂತ ಹೇಳಿ ಈ ವಿಡಿಯೋನ ಶುರು ಮಾಡಿದ್ದೀನಿ. ನಿಮಗೆ ಈ ಟಿಪ್ಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ ಈ ವಿಡಿಯೋನ, ಹಾಗೆ ಶೇರ್ ಮಾಡಿರಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ನಾನಿನ್ನು ವಾಯ್ಸ್ ಓವರ್ ಕೊಡ್ತೀನಿ. ನಾನು ಈ ಥರ ಇದು ಮಾಡ್ತಾ ಮಾತಾಡ್ಲಿಕ್ಕೆ ನನಗೆ ಅಷ್ಟು ಸರಿಯಾಗಲ್ಲ. ವಾಯ್ಸ್ ಓವರ್ ಕೊಟ್ಟು ವಿಡಿಯೋನ ಶುರು ಮಾಡ್ತೀನಿ. ಸ್ನೇಹಿತರೆ, ನಾನಿವಾಗ ಕೂದಲನ್ನು ಎರಡು ಪಾರ್ಟಾಗಿ ಮಾಡ್ಕೊಳ್ತೀನಿ ಈ ಥರ. ನೀವು ಆಯಿಲ್ ಅಪ್ಲೈ ಮಾಡ್ಬೇಕಾದ್ರೆ ಒಂದೇ ಸರಿಗೆ ಎಲ್ಲ ಕೂದಲಿಗೂ ಆಯಿಲ್ ಅಪ್ಲೈ ಮಾಡೋಕ್ಕೋದ್ರೆ ಸರಿ ಹೋಗಲ್ಲ. ಈ ರೀತಿಯಾಗಿ ಎರಡು ಪಾರ್ಟಾಗಿ ಮಾಡ್ಕೊಳ್ಳಿ. ನಾನು ಮಾಡೋದು ಮಾತ್ರ ಈ ರೀತಿಯಾಗಿ. ಆಮೇಲೆ ನನ್ನ ಕೂದಲು ಕರ್ಲಿ ಹೇರು, ತುಂಬಾ ಕರ್ಲಿ ಹೇರು, ಸಿಕ್ಕಾಪಟ್ಟೆ ಗಂಟಾಗ್ತವೆ. ನಾನು ಫಸ್ಟಿಗೆ ಈ ರೀತಿಯಾಗಿ ಕೈಯಿಂದನೇ ಒಂದು ಸರಿ ಕೊಡ್ಕೊಳ್ತೀನಿ. ಅದಾದಮೇಲೆ ಈ ಥರ ದೊಡ್ಡ ಹಲ್ಲಿನ ಬಾಚಣಿಕೆಯಿಂದ ನೋಡಿ ಕೆಳಗಡೆಯಿಂದ ನಾನು ಗಂಟನ್ನ ಬಿಡಿಸ್ತಾ ಬರ್ತೀನಿ. ಯಾವಾಗಾದರೂ ಅಷ್ಟೇ ಆಯಿಲ್ ಅಪ್ಲೈ ಮಾಡಬೇಕಾದ್ರೆ ಅಂತ ಅಲ್ಲ, ನೀವು ಯಾವಾಗೇ ತಲೆ ಬಾಚ್ಕೊಳ್ಬೇಕಾದ್ರೆ ಈ ರೀತಿಯಾಗಿ ಕೆಳಗಡೆಯಿಂದ ಸ್ವಲ್ಪನೇ ಗಂಟು ಬಿಡಿಸ್ತಾ ಬನ್ನಿ. ಒಂದೇ ಸರಿಗೆ ಮೇಲಿಂದ ಬಿಡ್ಸೋಕ್ಕೋದ್ರೆ ಇನ್ನೂ ಕೂದಲು ಸಿಕ್ಕಾಪಟ್ಟೆ ಗಂಟಾಗಿ ತುಂಬಾ ಕೂದಲು ಉದುರೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನೀವು ಕೆಳಗಡೆಯಿಂದನೇ ಸ್ವಲ್ಪನೇ ಬಿಡಿಸ್ತಾ ಬಿಡಿಸ್ತಾ ಮೇಲಕ್ಕೆ ಹೋಗಬೇಕು. ಕೊನೆಗೆ ಮೇಲ್ಗಡೆಯಿಂದ ಬಿಡಿಸಿದರೆ ನೋಡಿ ನೀಟಾಗಿ ಬಿಡ್ತವೆ. ನನ್ನ ಕೂದಲು ಅಂತೂ ಸಿಕ್ಕಾಪಟ್ಟೆ ಗಂಟಾಗ್ತವೆ ಸ್ನೇಹಿತರೆ, ನನ್ನ ಕರ್ಲಿ ಹೇರ್ ಇರೋದ್ರಿಂದ. ಹಾಗಾಗಿ ನಾನು ಈ ಥರ ಕೆಳಗಡೆಯಿಂದ ನಿಧಾನಕ್ಕೆ ಬಾಚ್ಕೊಳ್ತೀನಿ. ನಾನು ಆಯಿಲ್ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಪ್ರತಿ ಪ್ರತಿ ಸಾರಿನೂ ಅಷ್ಟೇ ಹೇರ್ನ ಚೆನ್ನಾಗಿ ಬಾಚ್ಕೊಳ್ತೀನಿ. ಒಂದು ಗಂಟಿಲ್ಲದೆ ಇರೋ ಹಾಗೆ ನೀಟಾಗಿ ಕೂದಲನ್ನ ಚೆಂದಾಗಿ ಬಾಚ್ಕೊಂಡು ಆದ ನಂತರ ಹೇರ್ ಆಯಿಲ್ನ ಅಪ್ಲೈ ಮಾಡೋ ಅಂಥದ್ದು ನಾನು.
ನೀವು ಯಾವ ಥರ ಮಾಡ್ತೀರಿ ಕಮೆಂಟ್ ಮಾಡಿ ತಿಳಿಸಿ. ಇದು ಕೂಡ ಇದೊಂದು ಟಿಪ್ಸು ಕೂಡ ಸಣ್ಣ ಸಣ್ಣದಿರ್ಬೋದು, ಇದು ಕೂಡ ನಮಗೆ ಹೇರ್ ಗ್ರೋತ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಇವಾಗ ನಾನು ಈ ಬೌಲಲ್ಲಿ ಒಂದು ಅರ್ಧ ಅರ್ಧಕ್ಕಿಂತ ಸ್ವಲ್ಪ ಕಮ್ಮಿ ಇರ್ಬೋದೇನೋ, ನಾನು ಕೆಲವೊಂದು ಸಾರಿ ಅರ್ಧನೇ ತಗೊಂಡಿರ್ತೀನಿ, ಅರ್ಧ ಬೌಲಷ್ಟು ಆಯಿಲ್ ತಗೊಂಡಿದ್ದೀನಿ. ನಾನು ಸ್ವಲ್ಪ ಎಲ್ಲ ಹಚ್ಚಲ್ಲ ಸ್ನೇಹಿತರೆ, ಒಂದೇ ಸರಿಗೆ ನನಗೆ ಚೆನ್ನಾಗಿ ಆಯಿಲ್ ಆಗ್ಬಿಡಬೇಕು ಕೂದಲಿಗೆಲ್ಲ. ನನಗೆ ಎಣ್ಣೆ ಆದರೂ ಆ ಬಟ್ಲಲ್ಲಿ ಅರ್ಧ ಬಟ್ಲು ಎಣ್ಣೆ ಬೇಕು. ನಾ ತಗೊಂಡಿರೋದು ಪ್ಯೂರ್ ಕೊಕೊನೆಟ್ ಆಯಿಲು. ಕೆಲವೊಂದು ಸರಿ ಪ್ಯೂರ್ ಕೊಕೊನೆಟ್ ಆಯಿಲ್ ಬರುತ್ತಲ್ಲ ಮನೇಲಿ ತೆಗ್ದಿರೋದು, ಅದನ್ನು ಹಚ್ತೀನಿ. ಇನ್ನು ಕೆಲವೊಂದು ಸರಿ ಪ್ಯಾರಾಚೂಟು, ಹೆಚ್ಚಿನ ಅಂಶ ಪ್ಯಾರಾಚೂಟ್ ಆಯಿಲ್ನೇ ಹಚ್ಚೋದು ನಾನು. ನಾನು ಈ ಎಂಥ ಹರ್ಬಲ್ ಆಯಿಲು ಅದು ಇದು ಅದ್ಯಾವುದು ಹಚ್ಚಲ್ಲ. ನಾನು ಕೆಲವೊಂದು ಸರಿ ಟ್ರೈ ಮಾಡಿದೆ, ಏನೇನೋ ಆ ಪುಡಿ ಈ ಪುಡಿ ಎಲ್ಲ ಹಾಕಿ, ಅದು ನನಗೆ ಅಷ್ಟೊಂದು ಹಿಡಿಸ್ಲಿಲ್ಲ, ಕೂದಲು ಜಾಸ್ತಿನೇ ಉದುರ್ಲಿಕ್ಕೆ ಶುರುವಾಯಿತು. ಹಾಗಾಗಿ ನಾನು ಬರೀ ಕೊಕೊನಟ್ ಆಯಿಲ್ನ ಅಷ್ಟೇ ಉಪಯೋಗಿಸೋವಂಥದ್ದು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಬಗ್ ಪಾರ್ಟೇಷನ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನಾವೇ ನೀಟಾಗಿ ಮೊದಲಿಗೆ ತಲೆ ಭಾಗದಲ್ಲಿ ಎಲ್ಲ ಕಡೆಯೂ ಚೆಂದ ಹೇರ್ ಆಯಿಲ್ನ ಅಪ್ಲೈ ಮಾಡಬೇಕು. ನೋಡಿ, ನಾನು ನೀಟಾಗಿ ಎಲ್ಲ ಕಡೆಯೂ ಆಯಿಲ್ ಅಪ್ಲೈ ಮಾಡ್ತಾ ಹಾಗೆ ಸಣ್ಣಕ್ಕೆ ಮಸಾಜ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಅದಾದ ನಂತರ ಮತ್ತೆ ಕೂದಲನ್ನು ಎರಡು ಪಾರ್ಟ್ ಮಾಡಿ ಹೀಗೆ ಸ್ವಲ್ಪ ಕೂದಲಿಗೆ ಚೆನ್ನಾಗಿ ಎಣ್ಣೆ ಹಚ್ಕೋಬೇಕು ಸ್ನೇಹಿತರೆ. ಎರಡು ಸೈಡ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ ನಾನು. ಚೆಂದ ಎಣ್ಣೆ ಈ ರೀತಿಯಾಗಿ ಕೊಬ್ಬರಿ ಎಣ್ಣೆನೇ ನೀವು ನೀಟಾಗಿ ವಾರಕ್ಕೊಂದು ಮೂರು ಬಾರಿ ಕೊ ಎಣ್ಣೆ ಅಪ್ಲೈ ಮಾಡ್ತಾ ಬನ್ನಿ, ನಿಮ್ಮ ಕೂದಲು ಉದುರೋದು ಕಮ್ಮಿ ಆಗುತ್ತೆ, ಹಾಗೆ ಚೆನ್ನಾಗಿ ಬೆಳೆಯುತ್ತೆ ಬೇಗನೆ. ನನಗೂ ಕೂಡ ಹೇರ್ ಫಾಲ್ ತುಂಬಾ ಇದೆ ಸ್ನೇಹಿತರೆ, ಇಲ್ಲ ಅಂತಲ್ಲ. ನನಗೆ ಪಿ ಸಿ ಒ ಡಿ ಮತ್ತು ಥೈರಾಯ್ಡು ಎರಡೂ ಇರೋದ್ರಿಂದ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗುತ್ತೆ. ಆದರೆ ನಾನು ಈ ಥರ ವಾರಕ್ಕೆ ಒಂದು ಮೂರು ಬಾರಿನಾರು ಆಯಿಲ್ ಅಪ್ಲೈ ಮಾಡ್ತೀನಿ, ಹಾಗೆ ಬಿಡಲ್ಲ. ನಾನು ಒಂದಿನ ಇವತ್ತು ಆಯಿಲ್ ಅಪ್ಲೈ ಮಾಡಿದರೆ ತಿರ್ಗಾ ದಿನ ಬಿಟ್ಟು ಫುಲ್ ಡೇ ಬಿಟ್ಟು ನೆಕ್ಸ್ಟ್ ತಿರ್ಗಾ ದಿನ ತಲೆ ಸ್ನಾನ ಮಾಡ್ತೀನಿ. ಇಲ್ಲ ಅರ್ಜೆಂಟಿಂದ ಇತ್ತು ಅಂದರೆ ತಿರುಗಿ ದಿನ ಅಂತೂ ಮಾಡೇ ಮಾಡ್ತೀನಿ. ಆಯಿಲ್ ಅಪ್ಲೈ ಮಾಡಿದ ತಕ್ಷಣ ಅವತ್ತಿನ ದಿನವೇ ಹೇರ್ ವಾಶ್ ಮಾಡಬೇಡಿ, ಅದು ಚೆನ್ನಾಗಿ ಅಬ್ಸರ್ವ್ ಮಾಡಲಿ, ಒಂದು ದಿನನಾದರೂ ಬಿಡಿ ತಲೆ ತಲೆಯಲ್ಲಿ ಎಣ್ಣೆನ. ನೋಡಿ, ಈ ತೀರ ಈ ಥರ ಚೆನ್ನಾಗಿ ಹೇರ್ ಎಲ್ಲ ಕಡೆ ಆಯಿಲ್ ಅಪ್ಲೈ ಮಾಡ್ಕೊಂಡಾದಮೇಲೆ ಚೆನ್ನಾಗಿ ಮಸಾಜ್ ಮಾಡಿ ಈ ರೀತಿಯಾಗಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ ಸ್ನೇಹಿತರೆ. ಏನಂದರೆ ನಾವು ಹೇರಿಗೆ ಬರೀ ಹೊರಗಡೆಯಿಂದ ಈ ಥರ ಎಣ್ಣೆ ಹಾಕೋದಾಗಿರ್ಬೋದು, ಕೇರ್ ಮಾಡೋದು ಅಷ್ಟೇ ಅಲ್ವಾ, ನಾ ಅಲ್ಲ, ನಾವು ಊಟದಲ್ಲೂ ಕೂಡ ಸೊಪ್ಪು ತರಕಾರಿಯನ್ನು ಹೆಚ್ಚಾಗಿ ಬಳಸಬೇಕು. ಹಾಗಾದರೆ ನಮಗೆ ಹೇರ್ ಗ್ರೋತಿಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ನಿಮ್ಮ ಅಡುಗೆಲಿ ಹೆಚ್ಚಿನ ಅಂಶ ಸೊಪ್ಪನ್ನ ತಿನ್ನಿ, ಹಾಗಾದರೆ ಚೆನ್ನಾಗಿ ಬರುತ್ತೆ ಅಂದ್ಕೊಳ್ತೀನಿ. ಇದು ನನ್ನ ಅನುಭವ. ಈ ರೀತಿಯಾಗಿ ಎಲ್ಲ ಕಡೆ ಚೆನ್ನಾಗಿ ಎಣ್ಣೆ ಹಚ್ಚಿದಾದಮೇಲೆ ನನಗೆ ನ ಎಣ್ಣೆ ಹಚ್ಚಿದಾದಮೇಲೆ ಈ ಥರ ಚೆನ್ನಾಗಿ ಮತ್ತೊಂದು ಸರಿ ನಾನು ತಲೆನ ಬಾಚ್ಕೊಳ್ಬೇಕು. ನನಗೆ ಹಾಗೆ ಬಿಟ್ಟರೆ ಸರಿ ಹೋಗಲ್ಲ, ಕರ್ಲಿ ಹೇರ್ ಆಗಿರೋದ್ರಿಂದ ತುಂಬಾ ಗಂಟು ಅನಿಸುತ್ತೆ. ಹಂಗೆ ನಾನು ಪ್ರತಿ ಬಾರಿನೂ ಅಷ್ಟೇ ಎಣ್ಣೆ ಹಚ್ಚಿದಾದಮೇಲೆ ಮತ್ತೊಂದು ಸರಿ ನೀಟಾಗಿ ತಲೆನ ಬಾಚ್ಕೊಳ್ತೀನಿ. ತಲೆ ಬಾಚ್ಕೊಂಡು ಮೇಲಕ್ಕೆ ಕಟ್ತೀನಿ.
ಒಬ್ಬೊಬ್ಬರು ಹಾಗೆ ಬಿಡ್ತಾರೆ, ನನಗೇನೋ ಅದು ಅಷ್ಟೊಂದು ಸರಿ ಅನಿಸಲ್ಲ. ಈ ಥರ ಬಾಚೋದ್ರಿಂದ ಎಲ್ಲ ಕಡೆಯೂ ಆಯಿಲು ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ, ಎಲ್ಲ ಕೂದಲಿಗೂ ಸ್ಪ್ರೆಡ್ ಆಗುತ್ತೆ. ಹಾಗಾಗಿ ಈ ಥರಾಗಿ ನಾನು ನೀಟಾಗಿ ಬಾಚಿಸ್ತೀನಿ ಸ್ನೇಹಿತರೆ. ಇಷ್ಟೇ ನಾನು ಹೇರ್ ನಾನು ಹೇರ್ ಕೇರ್ ಮಾಡ್ಕೊಳ್ಳೋದಂತೂ ಇಷ್ಟೇ ಸ್ನೇಹಿತರೆ. ವಾರಕ್ಕೊಂದು ಮೂರು ಸಾರಿ ತಲೆ ಸ್ನಾನ, ಮೂರು ಸಾರಿ ಆಯಿಲ್ ಅಪ್ಲೈ ಮಾಡೋದು. ಇನ್ನು ಹೆಚ್ಚು ನಾನೇನು ಕೂದಲಿಗೆ ಅಂತ ಕೇರ್ ಮಾಡಲ್ಲ. ನೋಡಿ, ನಾನು ಚೆನ್ನಾಗಿ ಎಣ್ಣೆ ಎಲ್ಲ ಹಚ್ಚಿದ್ದಾಯಿತು. ಆಯಿಲ್ ಅಪ್ಲೈ ಮಾಡಿದ್ದೆಲ್ಲ ಆದಮೇಲೆ ನಾನಿವಾಗ ಸ್ನಾನ ಮುಗಿಸ್ಕೊಂಡು ಬಂದು ನಿಮಗೆ ಮತ್ತೆ ಸಿಗ್ತೀನಿ. ಬಾಯ್. ಇಲ್ಲಿ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಬಂದೆ ಸ್ನೇಹಿತರೆ. ಒಂದಿಷ್ಟು ಕೆಲಸ ಇತ್ತು ನನಗೆ, ಬಟ್ಟೆ ಮಡ್ಚೋದು ಅದೆಲ್ಲ. ಆದರೆ ಕರೆಂಟ್ ಇರಲಿಲ್ಲ. ನೋಡಿ, ಅಲ್ಲಿ ಪಾಪು ಕೂಡ ಸ್ನಾನ ಮಾಡಿಸಿ ಮಲಗಿಸಿದ್ದೀನಿ. ಕರೆಂಟ್ ಇರಲಿಲ್ಲ, ಎಲ್ಲಿ ಅವನು ಎದ್ಬಿಡ್ತಾನೋ ಏನೋ, ನಾನು ಆ ಕೆಲಸ ಮಾಡ್ತಾ ನಿಂತ್ರೆ ಅಂತ ಹೇಳಿ ಮತ್ತೆ ಇಲ್ಲಿ ಬಂದು ಕೂತೆ. ಸಿಕ್ಕಾಪಟ್ಟೆ ಸೆಕೆ ಇತ್ತು. ಅನ್ನಪೂರ್ಣ ಇಲ್ಲಿ ಬರಿತಾ ಇದ್ದಾಳೆ. ಅವಳಿಗೆ ಸಂಡೇ ಮಂಡೇ ಈ ಥರದ್ದೆಲ್ಲ ಕೆಲವೊಂದಿಷ್ಟು ಬರೆಸ್ತಾ ಇರ್ತೀನಿ, ಏನೇನಾದರೂ ಬರಿತಾ ಇದ್ದಾಳೆ. ಇಲ್ಲಿ ಸ್ಪೆಲ್ಲಿಂಗ್ ಹೇಳ್ತಾ ಇದ್ದೀನಿ, ಅವಳು ಅವಳು ಬರಿತಾಳೆ. ಸ್ನೇಹಿತರೆ, ಮಕ್ಕಳಿಗೆ ಬೇಸಿಗೆ ರಜೆ ಕೊಟ್ಟರೆ ಸಾಕು, ಬರೀ ಆಟ ಆಡೋದೇ ಅಲ್ವಾ. ಅದ್ರ ಜೊತೆಗೆ ನೆಕ್ಸ್ಟು ಸ್ಕೂಲ್ ಅವರು ಓಪನ್ ಆದಾಗ ಇವ್ರಿಗೇನೋ ಎಂಟ್ರೆನ್ಸ್ ಎಕ್ಸಾಮ್ ಎಲ್ಲ ಇದೆಯಂತೆ, ಅವೆಲ್ಲ ಮರೆತು ಬಿಡ್ತಾರೆ. ಒಂಚೂರು ಬರ್ಸು ಅಂತ ಹೇಳಿ ಅವರಮ್ಮ ಫೋನ್ ಮಾಡಿ ಹೇಳ್ತಾ ಇದ್ದರು. ಹಾಗಾಗಿ ಇಲ್ಲಿ ಕೂರ್ಸ್ಕೊಂಡು ಕೂತಿದ್ದೀನಿ. ಸ್ಪೆಲ್ಲಿಂಗ್ ಹೇಳಿದರೆ ಬರಿತಾಳೆ ಅವಳು, ಏನು ಹೇಳಿದ್ರು. ಹಾಗೆ ಅವಳಿಗೆ ಒಂದಿಷ್ಟು ಬರೆಸ್ತಾ ಓದಿಸ್ತಾ, ಅದ್ರ ನಡುವೆ ಅವಳಿಗೆ ತಿನ್ನೋಕೆ ತಿಂಡಿನೂ ಬೇರೆ ಕೊಡಬೇಕು. ಸುಮ್ಮನೆ ಬರಿ ಅಂದರೆ ಎಲ್ಲ ಕೇಳಲ್ಲ, ಏನಾದರೂ ಮಸ್ಕ ಹೊಡಿತಾನೇ ಇರಬೇಕು. ಇದ್ದಾಳೆ ಸುಮ್ಮನೆ ಅವ್ರ ಅಪ್ಪನ ಅವ್ರ ಅಪ್ಪ ಅಮ್ಮನ ಬಿಟ್ಟು. ಅವಳು ಇದೇ ಫಸ್ಟು ಈ ಥರ ಬಿಟ್ಟಿರೋದು. ಅವಳು ಹುಟ್ಟಿ ಇಷ್ಟು ದಿವಸಕ್ಕೆ ಯಾವಾಗೂ ಅವ್ರ ಅಪ್ಪ ಅಮ್ಮನ ಬಿಟ್ಟಿಲ್ಲ. ಏನೋಪ್ಪ ಇದ್ದಾಳೆ, ನೋಡೋಣ ಎಷ್ಟು ದಿನ ಇರ್ತಾಳೆ ಅಂತ. ಹೋಗಬೇಕು ಅಂತ ಏನು ಅನ್ನಲ್ಲ. ಅವ್ರ ಅಪ್ಪ ಅಮ್ಮ ಫೋನ್ ಮಾಡಿದಾಗ ಒಂಚೂರು ಬೇಜಾರು ಮಾಡ್ಕೊತಾಳೆ ಅಷ್ಟೇ ಬಿಟ್ಟರೆ ಮತ್ತು ನಾವು ಹೋಗಬೇಕು ಹಂಗೆಲ್ಲ ಏನು ಹೇಳಲ್ಲ. ಇದ್ದಾಳೆ ಸುಮ್ಮನೆ ಪಾಪು ಜೊತೆ ಆಟ ಆಡ್ತಾ. ಅವಳದು ಬೇಸಿಗೆ ರಜಾ ಈ ಥರ ಕಳೀತಾ ಇದೆ. ನಮಗೂ ಕೂಡ ಅವಳು ಬಂದಿರೋದು ತುಂಬ ಖುಷಿಯಾಗಿದೆ. ಏನೋ ಒಂಥರ ಡಿಫ್ರೆಂಟಾಗಿದೆ ಇಬ್ಬರು ಮಕ್ಕಳಿರೋದು ಮನೇಲಿ. ಸ್ನೇಹಿತರೆ, ನಾನು ಹೇರ್ ಕೇರ್ ಟಿಪ್ಸ್ನ ತಿಳಿಸಿದ್ದು ಹೆಂಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನೀವು ಕೂಡ ಇದೇ ಥರದ ಹೇರಿಗೆ ಆಯಿಲ್ ಅಪ್ಲೈ ಮಾಡೋದು ಅಂತಲೂ ತಿಳಿಸಿ. ನಾನು ಮತ್ತೆ ಸಿಗ್ತೀನಿ ನಿಮಗೆ.
ಸ್ನೇಹಿತರೆ, ನಾನು ಬೆಳಗ್ಗೆ ವಿಡಿಯೋ ಶುರು ಮಾಡಿದೆ, ನೋಡಿದ್ರಿ. ನಾನು ಹೇರ್ಗೆ ಆಯಿಲ್ ಅಪ್ಲೈ ಮಾಡೋದನ್ನ ತೋರಿಸ್ದೆ. ಹಾಗೆ ಅನ್ನಪೂರ್ಣನ ಜೊತೆಗೆ ಒಂದು ಸ್ವಲ್ಪ ಹೊತ್ತು ಕೂತೆ. ಅದಾದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ, ಕೆಲವೊಂದು ಕಾರಣದಿಂದ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಯಾಕೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಏನಾಗ್ತಾಯಿದೆ, ಯಾಕೆ ವಿಡಿಯೋನ ಸರಿಯಾಗಿ ಹಾಕೋಕ್ಕಾಗ್ತಾಯಿಲ್ಲ ಅಂತ ಹೇಳಿ ತಿಳಿಸ್ತೀನಿ. ಇವಾಗ ಅಡುಗೆ ಮನೆ ಕೆಲಸ ಆಗಿದೆ, ನೋಡ್ಬೋದು. ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ.
ಇವರ ರಾತ್ರಿ ಆಗಿದೆ. ಒಂದಿಷ್ಟು ಬಟ್ಟೆ ಮಡ್ಚವಿದ್ದಾವೆ, ತೊಳೆದೋ ಬಟ್ಟೆ ಒಣಗಿದಾವೆ ಹಾಗೆ ಇದ್ದಾವೆ ಸ್ನೇಹಿತರೆ, ಮಡ್ಚೇ ಇಲ್ಲ. ನೋಡ್ಬೋದು ಇಲ್ಲಿ ಗುಡ್ಡೆ ಬಿದ್ದಿದೆ. ಈ ಬಟ್ಟೆ ಎಲ್ಲ ಮಡಚಬೇಕು. ನಾನಿವಾಗ ನಿಮ್ಮ ಜೊತೆ ಮಾತಾಡ್ತಾ ಈ ಬಟ್ಟೆನೂ ಕೂಡ ಮಡ್ಚಿಡ್ತೀನಿ. ನಾನು ವಾಯ್ಸ್ ಓವರ್ ಕೊಡ್ತೀನಿ, ಹಿಂಗೆ ಮಾತಾಡ್ತಾ ಬಟ್ಟೆ ಮಡ್ಚಿಡೋಕ್ಕಾಗಲ್ಲ. ಮಕ್ಕಳು ಕೂಡ ಅಲ್ಲಿ ಆಟ ಆಡ್ತಾ ಇದ್ದಾರೆ, ಸೌಂಡ್ ಬರ್ತದೆ, ಟಿ ವಿ ಹಾಕ್ಕೊಳ್ತಾರೆ, ಹೀಗೆಲ್ಲ ಆಗೋದ್ರಿಂದ ವಾಯ್ಸ್ ಓವರ್ ಕೊಡ್ತೀನಿ. ಇವನ್ ಮಡ್ಚ್ದ ನಿಮ್ಮ ಜೊತೆ ಒಂದು ಸ್ವಲ್ಪ ಮಾತಾಡ್ತೀನಿ. ಯಾಕೆ ವೀಡಿಯೋ ಸರಿಯಾಗಿ ಮಾಡೋಕ್ಕಾಗ್ತಾಯಿಲ್ಲ, ಹಾಗೆ ವೀಡಿಯೋ.
ಸ್ನೇಹಿತರೆ ನೋಡಿ, ಇವಾಗ ಬಟ್ಟೆ ಮಡ್ಚ್ತಾ ಕೂತೆ. ಏನಂದರೆ ಇದು ಎರಡು ದಿನದ ಬಟ್ಟೆ ಇತ್ತು, ತೊಳೆದಿದ್ದು ಮಡ್ಚಿರಲಿಲ್ಲ. ಸಾಮಾನ್ಯವಾಗಿ ನಾನು ಅವತ್ತಿಂದ ಬಟ್ಟೆ ಅವತ್ತೇ ಮಡ್ಚಿಬಿಡ್ತೀನಿ. ಈ ಎರಡು ದಿನ ನನಗೆ ಮಡ್ಚೋಕ್ಕಾಗಲಿಲ್ಲ. ಒಂಚೂರು ಹೊರಗೆ ಹೋಗೋದಿತ್ತು, ಹೀಗೆಲ್ಲ ಏನೇನೋ ಕೆಲಸ ನಡುವೆ ನಡುವೆ ಬಂದಿದ್ದರಿಂದ ಆ ಟೈಮಲ್ಲಿ ನನಗೆ ಬಟ್ಟೆ ಮಡ್ಚೋಕ್ಕಾಗಲಿಲ್ಲ. ಇನ್ನು ಸ್ನೇಹಿತರೆ, ನಾನು ಡೈಲಿ ರೂಟೀನ್ ವೀಡಿಯೋನ ಸರಿಯಾಗಿ ಯಾಕೆ ಮಾಡೋಕ್ಕಾಗ್ತಾಯಿಲ್ಲ ಅಂದರೆ, ನಾವು ನಮ್ಮ ನಾದಿನಿ ಮಗನಿಗೆ ಲಾಸ್ಟ್ ವೀಡಿಯೋದಲ್ಲಿ ನೀವು ಒಂದು ವೀಡಿಯೋದಲ್ಲಿ ನೋಡಿದ್ರಿ, ನಾವು ಸಿ ಇಲ್ಲೆಲ್ಲರೂ ಸೇರಿಸ್ಲಿಕ್ಕೆ ಸ್ಕೂಲ್ನ ಹುಡುಕ್ತಾ ಇದ್ವಿ. ಅವನಿಗೆ ಇಲ್ಲೊಂದೆರಡು ಕಡೆ ಅವರು ಹಾಸ್ಟೆಲಲ್ಲಿ ಬಿಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಹಾಗಾಗಿ ಆ ಸ್ಕೂಲ್ ಹುಡುಕಾಟದಲ್ಲಿ ಬ್ಯುಸಿ ಆದ್ವಿ. ಇನ್ನೊಂದು ಮಳೆ ಜಾಸ್ತಿ, ಇಲ್ಲಿ ಮಳೆ ಗುಡುಗು ಇದೆಲ್ಲದರಿಂದ ಕರೆಂಟಿನ ಸ್ವಲ್ಪ ಪ್ರಾಬ್ಲಮ್ ಆಗಿ ನಮಗೆ ಫೋನಲ್ಲಿ ಚಾರ್ಜ್ ಆಗಲಿ ಇದು ಈ ಥರ ಎಲ್ಲ ಈ ಥರ ಸಣ್ಣ ಪುಟ್ಟ ಪ್ರಾಬ್ಲಮಿಂದನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಾದ ನಂತರ ಮಕ್ಕಳು ಕೂಡ ಇಬ್ಬರು, ಅವನು ನಮ್ಮ ಮಗ ಇದ್ದಾನಲ್ಲ, ಅವ್ರ ಅತ್ತೆ ಮಾವ ಹೋದ್ಮೇಲೆ ಒಂದೆರಡು ದಿನ ಸ್ವಲ್ಪ ಕಿರಿಕಿರಿ ಮಾಡ್ದ. ಯಾಕೆಂದರೆ ಒಂದೇ ಸರಿಗೆ ಎಷ್ಟೊಂದು ಜನ ಮನೇಲಿದ್ದರು, ಕಮ್ಮಿ ಆದ್ರಲ್ಲ, ಅವನಿಗೇನೋ ಒಂದು ಸ್ವಲ್ಪ ಮಳೆ ಬೇರೆ ಈಗ ಈಗ ಅಷ್ಟೇ ಮಳೆ ಶುರುವಾಗಿದ್ದು, ಆ ಇದಕ್ಕೆ ಹೊಂದ್ಕೊಳ್ಳೋಕೆ ಸ್ವಲ್ಪ ಅವನಿಗೆ ಕಷ್ಟ ಆಯಿತು ಅನಿಸುತ್ತೆ. ಹಾಗಾಗಿ ನಾನು ಅವನ ಕಡೆ ಹೆಚ್ಚು ಗಮನ ಕೊಡಬೇಕಾಯ್ತು, ವೀಡಿಯೋನ ಸರಿಯಾಗಿ ಮಾಡೋಕ್ಕಾಗಲಿಲ್ಲ. ಇನ್ನು ಇನ್ನು ಸ್ನೇಹಿತರೆ, ಇಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ತುಂಬಾ ಇದೆ. ನಾನು ಒಂದೊಂದು ಇದ್ರ ಲಾಸ್ಟ್ ವೀಡಿಯೋ ಏನು ಹಾಕಿದ್ದೀನಲ್ವ ನಾನು, ಆ ವೀಡಿಯೋನ ಎಡಿಟ್ ಮಾಡಿದ್ದೆ, ನಾನು ಅಪ್ಲೋಡ್ ಕೂಡ ಮಾಡಿದೆ. ಇಲ್ಲಿ ನನಗೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಎಲ್ಲರಿಗೂ ಹೀಗೆ ಆಗುತ್ತಾ, ನನಗೆ ಒಬ್ಳಿಗೇನೋ ಗೊತ್ತಿಲ್ಲ, ನಿಮಗೇನಾದ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಒಂದು ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ, ಒಂದು ಹದಿನೈದು ನಿಮಿಷದ ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಮಿನಿಮಮ್ ಇಲ್ಲ ಅಂದರೂ ಮೂರು ಗಂಟೆಯಿಂದ ಮೂರುವರೆ ಗಂಟೆ ಅಂತೂ ಟೈಮ್ ಬೇಕು ನನ್ನ ಫೋನಿಗೆ. ಆ ಮೂರುವರೆ ಗಂಟೇಲಿ ನಾನು ಬೇರೆ ಏನೂ ಆ ಫೋನಲ್ಲಿ ಆಪ್ರೇಟ್ ಮಾಡೋಕ್ಕಾಗಲ್ಲ. ನಾನು ಅದು ಅದೇನು ವೀಡಿಯೋ ಅಪ್ಲೋಡೇ ಹಾಕಿರ್ತೀನಲ್ಲ ಅದನ್ನ ಹಾಗೆ ಇಟ್ಟಿರಬೇಕು, ಹಾಗಾದ್ರಷ್ಟೇ ಅಪ್ಲೋಡ್ ಆಗೋದು. ನೆಟ್ವರ್ಕ್ ಪ್ರಾಬ್ಲಮ್ಮು ಅಂತ ಅಂದ್ಕೊಳ್ತೀನಿ. ಇಲ್ಲ ಅಷ್ಟೇನಾ ಅಥವಾ ಎಲ್ಲ ಕಡೆಯೂ ಈಗ ನಂಗೆ ಗೊತ್ತಿಲ್ಲ, ನಮ್ಮ ಮನೆ ಹತ್ರ ಅಂತೂ ಸಿಕ್ಕಾಪಟ್ಟೆ ನೆಟ್ವರ್ಕ್ ಪ್ರಾಬ್ಲಮ್ಮು.
ಅದಾದ ನಂತರ ಅವತ್ತು ಆ ವಿಡಿಯೋ ಏನಾಯಿತು ಅಂದರೆ, ನಾನು ವಿಡಿಯೋ ಹಾಕಿದ್ದೆ, ಯೂಟ್ಯೂಬ್ ಕಡೆಯಿಂದ ಕಮ್ಯುನಿಟಿ ಗೈಡ್ಲೈನ್ಸ್ನ ಇದು ಮಾಡಿದ್ದೀರಾ, ಆ ವಿಡಿಯೋನ ಡಿಲೀಟ್ ಮಾಡಿ ಅಂತ ಹೇಳಿ ಮೆಸೇಜ್ ಬಂತು. ಅದು ಕಷ್ಟಪಟ್ಟು ಮೂರು ಗಂಟೆ ನಾನು ಅದು ಟೈಮ್ ತಗೊಂಡು ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಆದರೆ ಏನು ಮಾಡೋದು, ಮತ್ತೆ ಡಿಲೀಟ್ ಮಾಡಿದೆ. ಡಿಲೀಟ್ ಮಾಡಿ ಮತ್ತೊಂದು ಬಾರಿ ಅಪ್ಲೋಡ್ ಮಾಡಿದೆ, ಅದು ಮತ್ತೂ ಅದೇ ಥರನೇ ಬಂತು, ಮತ್ತೆ ಡಿಲೀಟ್ ಮಾಡಿದೆ. ಅದಾದ ನಂತರ ನಾನು ಅದರಲ್ಲೊಂದು ಮ್ಯೂಸಿಕ್ ಹಾಕಿದ್ದೆ, ಅದಿರ್ಬೋದೇನೋ ಅಂತ ಅದನ್ನ ತೆಗೆದು ಮತ್ತೆ ಅಪ್ಲೋಡ್ ಮಾಡಿದಾಗ ಅಪ್ಲೋಡ್ ಆಯಿತು. ಅದೇ ಸಿ ಅವತ್ತು ದಿನ ಪೂರ ನಾನು ಅದೊಂದು ವೀಡಿಯೋ ಅಪ್ಲೋಡ್ ಮಾಡೋದ್ರಾಗೆ ಟೈಮ್ ಕಳೆದೀನಿ ಸ್ನೇಹಿತರೆ. ಅದಕ್ಕೆ ಮತ್ತೆ ಎಕ್ಸ್ಟ್ರಾ ಡಾಟಾ ಬೇರೆ ಹಾಕ್ಕೊಂಡು ಈ ಥರ ಎಲ್ಲ ಕಷ್ಟಪಡಬೇಕಾಗುತ್ತೆ. ಎಕ್ಸ್ಟ್ರಾ ಡಾಟಾ ಹಾಕ್ಕೊಂಡು ನಾನು ಆ ವೀಡಿಯೋನ ಅಪ್ಲೋಡ್ ಮಾಡಿದ್ದಾಯಿತು. ಅವತ್ತು ವೀಡಿಯೋ ಹಾಕಲೇಬೇಕು ಅಂತ ಹೇಳಿ ಹಾಕಿದೆ. ನೀವು ಕಮೆಂಟ್ ಮಾಡಿ ತಿಳಿಸಿ, ನಿಮಗೂ ಕೂಡ ಯಾರಾದ್ರು ಹೊಸ್ದಾಗಿ ಇರೋರು ಯೂಟ್ಯೂಬ್ ಮಾಡ್ತಾಯಿದ್ರೆ, ನನ್ನ ಚಾನಲ್ ನೋಡ್ತಾ ಇದ್ದರೆ ನಿಮಗೂ ಹೀಗೆ ಆಗುತ್ತಾ ಅಂತ ಹೇಳಿ. ಅದಲ್ಲದೆ ಇನ್ನೂ ಒಂದು ಬೇಜಾರೇನೆಂದರೆ, ಸಬ್ಸ್ಕ್ರೈಬರು ಐವತ್ತಾಗಿತ್ತು, ಐವತ್ತಾಗಿದ್ದು ವಾಪಸ್ ನಲ್ವತ್ತೆಂಟಕ್ಕೆ ಹೋಯಿತು. ಅದಲ್ಲದೆ ನಂದು ವಾಚ್ ಟೈಮ್ ಕೂಡ ನೂರ ಎಪ್ಪತ್ತೊಂದು ಗಂಟೆ ದಾಟಿದ್ದು ಮತ್ತೆ ನೂರ ಐವತ್ತೈದು ಗಂಟೆಗೆ ಬಂದು ನಿಂತಿದೆ. ಇದು ಯಾಕೆ ಈ ಥರ ಹೋಗುತ್ತೆ ಬರುತ್ತೆ ಗೊತ್ತಿಲ್ಲ ನನಗೆ, ಅದ್ರ ಬಗ್ಗೆ ಹೆಚ್ಚಾಗಿ ಗೊತ್ತಾಗಲ್ಲ. ನಿಮ್ಮ ಯಾರಾದ್ರು ನಿಮಗೆ ಯಾವ್ದ್ರಾಗಾದ್ರೂ ಗೊತ್ತಿದ್ದರೆ ಅದ್ರ ಬಗ್ಗೆ ತಿಳಿಸಿ. ಅದೊಂದು ಬೇಜಾರು, ನಾವು ಇಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿ ಮಕ್ಕಳನ್ನ ಇಟ್ಕೊಂಡು ವೀಡಿಯೋ ಮಾಡಿ ಅದನ್ನ ಎಡಿಟ್ ಮಾಡಿ ಹಾಕಿರ್ತೀವಿ. ನೀವು ಸಬ್ಸ್ಕ್ರೈಬರ್ ಯಾಕೆ ವಾಪಸ್ ಹೋಗ್ತೀರಾ ಗೊತ್ತಿಲ್ಲ ಸ್ನೇಹಿತರೆ. ನೀವು ಒಂದೊಂದು ಸಬ್ಸ್ಕ್ರೈಬರ್ ಕೂಡ ನನಗೆ ತುಂಬಾ ಇಂಪಾರ್ಟೆಂಟು. ನಾನು ಎಲ್ಲ ವೀಡಿಯೋದಲ್ಲೂ ಹೇಳ್ತಾ ಬರ್ತೀನಿ ತುಂಬ ಇಂಪಾರ್ಟೆಂಟು ಅಂತ ಹೇಳಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಇವಾಗ ನಾನು ನಮ್ಮ ಬಟ್ಟೆ ಎಲ್ಲ ಮಡಚಿ ಎತ್ತಿಟ್ಟಿದ್ದಾಯಿತು. ಇಲ್ಲಿ ಪಾಪುದು ವಾರ್ಡ್ರೊಬ್ಬು ಏನಾಗಿತ್ತು ಅಂದರೆ, ಈಗ ಒಂದು ವಾರದಿಂದ ಬಟ್ಟೆ ಕೀಳೋದು ಇಡೋದು ಅಷ್ಟೇ ಆಗ್ಬಿಟ್ಟಿತ್ತು. ಅವ್ನ ಬಟ್ಟೆ ನೀಟಾಗಿ ಜೋಡಿಸಿಟ್ಟಿರೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಅವ್ನ ಬಟ್ಟೆನೆಲ್ಲ ಸ್ವಲ್ಪ ನೀಟಾಗಿ ಮಡಚಿ ಜೋಡಿಸಿ ಇಡೋಣ ಅಂತ ಹೇಳಿ ಬಂದಿದ್ದೀನಿ. ಹೇಗಿದ್ದರೂ ನೈಟ್ ಆಗಿತ್ತು, ಊಟ ಎಲ್ಲ ಆಗಿತ್ತು, ನೋಡಿದ್ರಿ ನೀವು. ಮಕ್ಕಳು ಆ ಕಡೆ ಆಟ ಆಡ್ತಾಯಿದ್ರು, ನಮ್ಮ ಮನೆಯವರಿದ್ದರು. ಹಾಗಾಗಿ ಈ ಕಡೆ ಅವ್ರು ಬರ್ತಾರೆ ಅನ್ನೋ ಏನು ತಲೆ ಬಿಸಿ ಇರಲಿಲ್ಲ. ಬಟ್ಟೆ ಎಲ್ಲ ನೀಟಾಗಿ ಮಡಚಿಡ್ತಾ ಇದ್ದೀನಿ. ನನ್ನ ಮುಖ ನೋಡ್ಬೋದು ನೀವು, ನನಗಿವತ್ತು ತುಂಬಾ ಬೇಜಾರಾಗಿತ್ತು ಆ ವೀಡಿಯೋ ಅಪ್ಲೋಡ್ ಮಾಡೋ ಇದರಲ್ಲಿ. ಏನು ಮಾಡೋದು, ನಾನು ಎಷ್ಟೇ ಬೇಜಾರಾದರೂ ನೋಡಿ, ನಾನು ವೀಡಿಯೋ ಎಡಿಟ್ ಮಾಡ್ಬೇಕಾದ್ರೆ ಕೋಗಿಲೆ ಕೂಗೋ ಶಬ್ದ ಕೇಳಿಸ್ತು. ನಾನು ಹಿತ್ಲ ಕಡೆ ಎಷ್ಟು ಚೆನ್ನಾಗಿ ಕೂಗ್ತಾ ಇದೆ ಕೋಗಿಲೆ. ನಾನು ಹಿತ್ಲ ಕಡೆ ಕೂತು ವೀಡಿಯೋಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಸ್ನೇಹಿತರೆ. ಕೋಗಿಲೆ ಕೂಗ್ತಾ ಇರೋ ಶಬ್ದ ಬಂತು. ನಾನು ಏನು ಮಾತಾಡ್ತಾ ಇದ್ದೆ ಮರೆತೆ.
ಅದೇ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ ಇವತ್ತೊಂದು, ಅದೇ ಬೇಜಾರಲ್ಲಿ ಕೂತಿದ್ದೆ ನಾನು. ಹೇಳ್ತಾ ಹೇಳಿದ್ನಲ್ಲ, ನನಗೆ ಎಷ್ಟು ಕಷ್ಟ ಆದರೂ ನಾನು ಈ ಒಂದು ಯೂಟ್ಯೂಬ್ನ ಮಾಡೋದನ್ನ ಬಿಡಲ್ಲ. ತುಂಬಾ ಇಷ್ಟಪಟ್ಟು ನಾನು ಈ ಕೆಲಸನ ಹತ್ಕೊಂಡಿದ್ದೀನಿ. ಸದ್ಯಕ್ಕಂತೂ ಈ ಕೆಲಸನ ಬಿಡಲ್ಲ ನಾನು, ಸದ್ಯಕ್ಕಲ್ಲ ಇನ್ನು ಯಾವಾಗೂ ಬಿಡಲ್ಲ, ಕಷ್ಟಪಟ್ಟು ಮಾಡ್ತೀನಿ. ನಿಮ್ಮ ನಿಮ್ಮೆಲ್ಲರ ಸಪೋರ್ಟ್ ಅಂತೂ ನನಗಿದ್ದೇ ಇರುತ್ತೆ ಅಂತ ಹೇಳಿ ತಿಳ್ಕೊಳ್ತೀನಿ. ಇಷ್ಟಪಡ್ತಾ ಇದ್ದೀರಾ ವೀಡಿಯೋನ? ನಾನು ಇನ್ನು ಮುಂದೆ ಜಾಸ್ತಿ ಎಫರ್ಟ್ ಹಾಕಿ ಈ ವೀಡಿಯೋಸ್ನೆಲ್ಲ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ಆದಷ್ಟು ಡೈಲಿ ವ್ಲಾಗ್ಸ್ನ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ನನ್ನ ಹತ್ರ ಟ್ರೈಪಾಡ್ ಅಂತ ಏನು ತಗೊಂಡಿಲ್ಲ, ನಾನು ಅದು ತಗೊಂಡಿದ್ದೀನಲ್ವ ತೋರಿಸಿದ್ದೆ, ಅದು ಸೆಲ್ಫಿ ಸ್ಟಿಕ್, ಅದು ಅದನ್ನೇ ಟ್ರೈಪಾಡ್ನಾಗಿ ಬಳಸ್ಕೊಂಡು ನಾನು ವೀಡಿಯೋ ಮಾಡ್ತಾ ಇರೋದು. ಅದರಲ್ಲಿ ಅಷ್ಟು ಸರಿಯಾಗಿ ನಾನು ಎಲ್ಲ ಕಡೆ ಇಟ್ಟು ವೀಡಿಯೋ ಮಾಡೋಕ್ಕೆ ಆಗಲ್ಲ. ಆದಷ್ಟು ಬೇಗ ನೀವು ಜಾಸ್ತಿ ಜನ ಸಬ್ಸ್ಕ್ರೈಬ್ ಆದರೆ ಆ ಒಂದು ಇದಕ್ಕೆ ನಾನು ನಮ್ಮನೆ ಹತ್ರ ಕೇಳಿ ಕೊಡಿಸ್ಕೊಳ್ಬೇಕು. ಯಾಕೆಂದರೆ ನಮ್ದು ಏನೂ ದುಡಿಮೆ ಇಲ್ಲ, ನಮ್ದು ಅರ್ನಿಂಗ್ಸ್ ಇಲ್ಲ, ಎಲ್ಲ ಅವ್ರ ಮೇಲೆ ಡಿಪೆಂಡ್ ಆಗಿರೋದಲ್ವ. ಅವ್ರು ಕೊಡಿಸ್ದಾಗ ತಗೋಬೇಕು ನಾವು. ಅವ್ರ ಹತ್ರ ಕೇಳ್ತೀನಿ ಒಂದು ಟ್ರೈಪಾಡ್ ಆದಷ್ಟು ಬೇಗ ಕೊಡಿಸಿ ಅಂತ ಹೇಳಿ. ಒಳ್ಳೊಳ್ಳೆ ವೀಡಿಯೋಸು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ರೆಸಿಪೀಸ್ ಕೇಳ್ತೀರಾ, ರೆಸಿಪಿನೂ ಮಾಡ್ತಾ ಮಾಡ್ತೀನಿ ಇನ್ಮೇಲೆ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಹೇಳಿದ್ನಲ್ವ ಯಾಕೆ ವೀಡಿಯೋನ ಸರಿಯಾಗಿ ಹಾಕೋಕ್ಕಾಗ್ತಾ ಇರಲಿಲ್ಲ ಅಂತ. ಸ್ನೇಹಿತರೆ, ಪಾಪದ ಬಟ್ಟೆ ಎಲ್ಲ ಮಡಚಿದ್ದಾಯಿತು. ಅವನದು ಡೈಲಿ ವೇರ್ದು ಒಂದು ಕಡೆ, ಇನ್ನು ಅಪರೂಪಕ್ಕೆ ಹಾಕೋಂಥದ್ದು ಅಂದರೆ ಹೊರ ಹೋಗ್ಬೇಕಾದ್ರೆ ಹಾಕೋಂಥ ಬಟ್ಟೆ ಎಲ್ಲ ಒಂದು ಕಡೆ, ಇನ್ನು ಅದರಲ್ಲಿ ಅವ್ನು ಹಾಕದೇ ಇರೋ ಬಟ್ಟೆ ಎಲ್ಲ ತೆಗೆದು ಬೇರೆಯೇ ಎತ್ತಿಟ್ಟೆ. ಈ ರೀತಿಯಾಗಿ ನಾನು ಆದಷ್ಟು ಬಟ್ಟೆನ ನೀಟಾಗಿ ಮಡಚಿಟ್ಟಿರ್ತೀನಿ. ಅವತ್ತಿನ ಅವತ್ತು ಬಟ್ಟೆ ಮಡಚಿಡ್ಬೇಕಾದ್ರೆ ನಾನು ಎಲ್ಲೇ ಎಲ್ಲೆಲ್ಲಿ ಯಾವ್ಯಾವ್ದು ಇಡಬೇಕೋ ಅಲ್ಲಿ ಇಟ್ಟಿರ್ತೀನಿ. ಏನಾಯ್ತು ಅಂದರೆ ಈ ಹಬ್ಬಕ್ಕೆ ಕೆಲವೊಂದಿಷ್ಟು ಬಟ್ಟೆ ತೆಗ್ದಿದ್ದಾಯ್ತು, ಆಮೇಲೆ ಸಡನ್ ನೆಂಟರು ಬಂದರು, ಅದೆಲ್ಲ ಹೋಗೋದು ಬರೋದು ಇದೆಲ್ಲದರ ನಡುವೆ ನಾನು ಈ ವಾರ್ಡ್ರೂಬ್ನ ಮೇಂಟೈನ್ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ನೀಟ್ ಮಾಡಿದೆ. ಇದು ಪಾಪುಗೆ ಅಂತಲೇ ತರಿಸಿರೋ ಅಂಥದ್ದು ವಾರ್ಡ್ರೂಬು. ಇದು ಪಾಪು ಹುಟ್ಟು ಹುಟ್ಟ ಹುಟ್ಟ ಹುಟ್ಟಿದ ದಿನವೇ ಬಂದಿತ್ತಿದು ಆರ್ಡ್ರ್ ಮಾಡಿದ್ದು. ಪಾಪು ಬೇಕಾಗಿತ್ತು ಅಂತ ನಾನು ಮುಂಚೆನೇ ಪ್ಲ್ಯಾನ್ ಮಾಡಿ ಈ ವಾರ್ಡ್ರೂಬ್ನ ತರಿಸಿದ್ದೆ. ಆಯಿತು ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಪ್ಲೀಸ್ ಒಳ್ಳೊಳ್ಳೆ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟು ಸಬ್ಸ್ಕ್ರೈಬು ನನಗೆ ತುಂಬಾ ಮೋಟಿವೇಶನ್ ಕೊಡುತ್ತೆ. ಇನ್ನು ಈ ವಿಡಿಯೋನ ಇಷ್ಟಪಡ್ತೀರಾ ಅಂದ್ಕೊಳ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.